ನಮಸ್ತೆ ಫ್ರೆಂಡ್ಸ್, ಎಲ್ರಿಗೂ welcome back to my channel. ಇವತ್ತು ವ್ಲಾಗ್ ಸ್ಟಾರ್ಟ್ ಮಾಡ್ಕೊಂಡು ಫಸ್ಟ್ ಟೈಮ್ ಎಲ್ಲ ನೋಡ್ಲಿಕ್ಕತ್ತೀರಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ಲೈಕನ್ ಕ್ಲಿಕ್ ಮಾಡಿ, ವಿಡಿಯೋಕ್ಕೆ ಲೈಕ್ ಮಾಡಿರಿ. ಬರ್ರಿ, ವಿಡಿಯೋನ ಕಂಟಿನ್ಯೂ ಮಾಡಿ.
ನೋಡ್ರಿ, ಇಲ್ಲಿ ನಮ್ಮ ಏರಿಯಾದಾಗಿನ ಸಿಸ್ಟರ್ ಶೋಭಕರ್ ಬಂದಾರ. ಹಾಯ್ ಶೋಭಕ್ಕ. ನೋಡ್ರಿ, ಶೋಭಕರ ಅವ್ರ ಮಗಳು ಬಂದಾರ ಪಲ್ಲವಿ. ಹಾಗೆ ನೋಡ್ರಿ, ಇಲ್ಲೆಲ್ಲ ಎಡಿ ಮಾಡ್ಕೊಂಬಂದಿ. ಸರಿ ಸರಿ ಪ್ರಗತಿ. ನೋಡ್ರಿ, ಇಲ್ಲೆಲ್ಲ ಎಡಿ ಮಾಡ್ಕೊಂಡು ಬಂದದ. ನೋಡ್ರಿ, ಇಲ್ಲೆಲ್ಲ ಎಡಿ ಮಾಡ್ಕೊಂಡ್ ಬಂದದ. ಗಂಗಾ ಮಾತಾಗ ಪೂಜೆ ಮಾಡಮು ಈಗ. ಈ ಸದ್ದ ಪೂಜೆ ಮಾಡೋನು. ಹಾಯ್ ಪ್ರಗತು, ನೋಡಿಲೆ.
ನೋಡ್ರಿ, ಇವತ್ತು ಹೊಲಕ್ಕೆ ಬಂದೀವಿ ಚರಗ ಚೆಲ್ಲಕ. ಯಾಕಂದ್ರೆ ಇವತ್ತು ಎಳ್ಳು ಅಮಾವಾಸ್ಯೆ ಐತಿ. ಮೊದಲನೇದಾಗಿ ಸಮಸ್ತ ನಾಡಿನ ಜನತೆಗೆ ಎಳ್ಳು ಅಮಾವಾಸ್ಯೆಯ ಹಾರ್ದಿಕ ಶುಭಾಶಯಗಳು. ನೋಡ್ರಿ, ನಮ್ಮ ತೋಟಕ್ಕೆ ಬಂದೀವಿ ಎಲ್ಲರೂ. ನಮ್ಮ ಏರಿಯಾದನ ಸಿಸ್ಟರ್ಸು, ಅಲ್ಲಿಂದ ನಮ್ಮ ಅಜ್ಜಿಯವ್ರು ಬಂದಾರ. ಆಲ್ಮೋಸ್ಟ್ ಆಲ್ ಎಲ್ಲರೂ ಬಂದೀವಿ. ಇವತ್ತು ನೋಡ್ರಿ, ಎಲ್ಲ ಪೂಜೆ ಮಾಡ್ಲಿಕ್ಕತ್ತೀವಿ. ಮೊದಲು ದ್ರಾಕ್ಷಿ ಪಡಕ್ಕೆ ಮಾಡಿದ್ವಿ, ಅಲ್ಲಿಂದ ಬೋರಿಗೆ ಮಾಡಿದ್ವಿ, ಅಂದ್ರೆ ಗಂಗಾ ಮಾತೆಗೆ ಮಾಡಿದ್ವಿ. ನಂತರ ನಮ್ಮ ಅಲ್ಲಿ ಅತ್ತೆ ಮಾವನವ್ರಿಗೆ ಗೋರಿಗೆ ಪೂಜೆ ಮಾಡಿದ್ವಿ. ಈಗೆಲ್ಲ ಮಾಡಿಕೇರಿ ಈಗ ಹೊಂಡದ ಕಡೆ ಹೊಂಟಿ ನೋಡ್ರಿ. ಅಲ್ಲಿ ಪೂಜೆ ಮಾಡ್ಕೊಂಡು ಬರೋಣ ಬರ್ರಿ, ಎಲ್ಲರೂ ಸೇರಿ ಹೊಂಟೀವಿ.
ಅಲ್ಲಿ ದೊಡ್ಡವ್ರದ್ದು ಎಲ್ಲರದ್ದು ಮಾಡ್ಕೊ.
ಎಲ್ಲ ತಮ್ಮ
ನೋಡ್ರಿ, ಈಗ ಹೊಂಡಕ್ಕೆ ಬಂದೀವಿ. ಇಲ್ಲಿ ಲಕ್ಷ್ಮೀ ದೇವಿ ಪೂಜೆ ಮಾಡ್ಲಿಕ್ಕತ್ತೀವಿ ಇಲ್ಲಿ.
ಹುಣ್ಸಿಕಾಯಿ ಆಗ್ಯಾವ ನೋಡು.
ವರ್ಷ ಆಗ್ತಾವ್ರಿ ಅಲ್ಲಿ ನೀರು ತೆಗೆದು ನೀರು ಜಗ್ತದಲ್ರಿ.
ಹಾ.
ಬೇರೆ.
ಎರಡು ಪಾರ್ವ ಕಾಯಂ ಅದ ನೋಡು ಇಲ್ಲಿ.
ಎಲ್ಲಿ?
ಹೋದು ನೀರ್ ಕುಡ್ದು ಹುಣ್ಸಿಕಾಯಿ ವರ್ಷ ಮಣಗಂಡಾಗ್ಯಾವ.
ಪಾರಿವಾಳ ಅಲ್ಲವ.
ಹಾಂ,
ಪಾದ ಸಾಗಿಲ್ಲ ಯಾಕ್ರಿ ಮತ್ತ?
ಪಾರಿವಾಳ ಅಲ್ಲವ.
ವರ್ಷ ಆಗ್ತದ್ರಿ.
ಅಟ್ ಆಗತ್ತವಲ್ಲ.
ಹೋಗ್ಬೇಕು.
ಅಪ್ಪ ಮಕ್ಕಳು ಬರೀ ಮಾತನ್ನ ಹೇಳ್ತಾರ.
ಇವ್ ನೋಡು, ಮಾರಿ ಹೆಂಗ್ ಬತ್ತು.
ಹಾಕು ನೀ, ನಾ ಎಲ್ಲ ಮಾಡ್ತೀನಿ ಬಿಡತ್, ನಾ ಮಾಡ್ತೀನಿ. ಬನ ಇಡು.
ನಿಮ್ಮ ಅವ್ವ ಕಿರಿಕಿರಿ ಮಾಡ್ತವೇನ?
ಹ್ಞೂ, ಅದು ಇಡು. ಒಂದಿಟ್ಟು.
ಅಪ್ಪ, ಅದು ಯಾವಾಗ ಬಿಡುತ್ತದೆ?
ಮನಗಲ್ಲ ಅದು.
ಮತ್ತೆ ಯಾವಾಗ ಬಿಟ್ಟದೆ? ಮತ್ತೆ ಮುಳುಗಿದೆ.
ಅದು ಕಟ್ಟಿಗೆ ಒಟ್ಟು ತೊಳಿ ತೊಳಿ ಕೊಳತು ಬಿಡ್ತದಲ್ಲ.
ನೋಡ್ರಿ, ಎಲ್ಲ ಪೂಜೆ ಮಾಡ್ಕೊಂಡು ಈಗ ತೆಪ್ಪ ಬಿಟ್ಟಿವಿ. ಸ್ವಲ್ಪ ಜೂಮ್ ಮಾಡಮು. ನೋಡ್ರಿ, ದೀಪ ಹಚ್ಬೇಕಾದ್ರೆ ಭಾಳ ಕಾಡಿಸ್ತು. ಈಗ ನೋಡ್ರಿ, ದೀಪ ಇನ್ನೂ ಐತಿ, ಶಾಂತ ಆಗಿಲ್ಲ. ನೋಡ್ರಿ ಎಷ್ಟು.
ಈ ಕಡೆ ಮುಂದೆ ಹೋಗಲ್ಲ, ಆ ಕಡೆ.
ಇಷ್ಟು ಅಗಲಿ ಆಗ್ಯಾವ.
ಆ ಕಡೆ ಮುಂದೆ ಹೋಗು.
ಅಪ್ಪ, ಮನೆ ಬಿಟ್ಟಲ್ಲ ಪಾಪ, ಇಷ್ಟು ಅಗಲಿ ಆಗ್ಯಾವ.
ನೋಡ್ರಿ, ಈಗ ತೊಗರಿ ಹೊಲ್ದಾಗ ಹುಲ್ಲುಲಿಗೋ ಚೆಲ್ಲುಲಿಗೋ ಮಾಡಮ್ ನೋಡ್ರಿ. ಈಗ ಹಿಡೀರಿ.
ನೋಡ್ರಿ, ಈಗ ಇಲ್ಲಿ ತೊಗರಿ ಹೊಲದಾಗ ಪೂಜೆ ಮಾಡಮು. ಯಾಕಂದ್ರೆ ಈಗ 5 ದಂಟು ಸೇರಿಸಿ ಅದನ್ನು ಕಟ್ಟಿ 5 ಕಲ್ಲುಗಳಿಟ್ಟು ಪೂಜೆ ಮಾಡ್ತೀವಿ ನೋಡ್ರಿ ಭೂಮಿ ತಾಯಿಗೆ. ಈಗ ಪೂಜೆ ಎಲ್ಲ ಸ್ಟಾರ್ಟ್ ಮಾಡ್ಕೊಂಡೀನಿ.
ಏನು ನೋಡಿ, ಇದು ಹಿಡ್ಕೊ ಅದೀನಿ.
ಅದು ಚೆಲ್ಲುದು ಹೆಣ್ಮಕ್ಳು ಮಾಡಬಾರ್ದು, ಗಂಡ್ಮಕ್ಳು ಮಾಡ್ಬೇಕು.
ಒಂದು ಚರಿ ನೀರು ತಗೋ ಅಂತ ಹೇಳವ ಬ್ಯಾರೆ.
ಅಣ್ಣ, ನೀರ್ ತಗೋ.
ನೋಡ್ರಿ, ಈಗ ಹುಲು ಪೂಜೆದು ಎಲ್ಲ ಆಯಿತು. ಹುಲ್ಲುಲಿಗೆ ಚೆಲ್ಲುಲಿಗೆ ಮಾಡಿ ಚರಗ ಚೆಲ್ಲೊಮ್ಮೆ ಈಗ.
ಹಾಗಾದ್ರೆ.
ಸಜ್ಜಿ ರೊಟ್ಟಿ.
ಚೌಳಿಕಾಯಿ ಚಂಗ್ ಬೋಲೋ.
ನಾವು ಹುಲ್ಲುಲಿಗ್ಯಾವು ಚಲ್ಲುಲಿಗ್ಯಾವು ಅಂತೇವ್ ನೋಡ್ರಿ.
ನೋಡ್ರಿ, ವರ್ಷಕ್ಕೊಮ್ಮೆ ಈ ಎಳ್ಳು ಅಮಾವಾಸ್ಯೆ ದಿವಸ ನಮ್ಮ ಎಲ್ಲ ನಾಡಿನ ರೈತರು ಭೂಮಿಗೆ, ಭೂಮಿ ತಾಯಿಗೆ ಪೂಜೆ ಮಾಡಿ ಈ ಥರ ಹುಲ್ಲುಲಿಗೋ ಚೆಲ್ಲುಲಿಗೋ ಅಂತೇಳಿ ಚರಗ ಚೆಲ್ತಾರೆ. ಅದೇ ರೀತಿ ನಾವು ಸಹ ನಮ್ಮ ತೋಟದಲ್ಲಿ, ಈ ತೊಗರಿ ಹೊಲದಲ್ಲಿ ಆಯ್ತು ಮತ್ತು ದ್ರಾಕ್ಷಿ ಪಡದಾಗಾಯ್ತು, ಎಲ್ಲ ಕಡೆ ನಾವು ಹುಲ್ಲುಲಿಗೋ ಚೆಲ್ಲುಲಿಗೋ ಅಂತೇಳಿ ಚೆಲ್ಲಾಕತ್ತೀವಿ ನೋಡ್ರಿ.
ಹುಲ್ಲುಲಿಗ್ಯಾವ ಚ ಹುಲ್ಲುಲಿಗ್ಯಾವ.
ಚಂಗ್ ಬೋಲೋ. ಚೌಳಿಕಾಯಿ.
ಚಂಗ್ ಬೋಳು.
ಚಂಗ್ ಬೋಲೋ.
ಚೌಳಿಕಾಯಿ ಚಂಗ್ ಬೋಲು, ಸಜ್ಜಿ ರೊಟ್ಟಿ ಚೌಳಿಕಾಯಿ ಚಂಗ್ ಬೋಲು.
ಚಂಗ್ ಬೋಲೋ. ಚಂಗ್ ಬೋಲೋ.
ಹುಲ್ಲು ಲೆಗ್ಯಾವ್ ಚಲ್ಲು ಲೆಗ್ಯಾವ್, ಹುಲ್ಲು ಲೆಗ್ಯಾವ್ ಚಲ್ಲು ಲೆಗ್ಯಾವ್, ಹುಲ್ಲು ಲೆಗ್ಯಾವ್. ಹುಲ್ಲು ಲೆಗ್ಯಾವ್ ಹುಲ್ಲು ಲೆಗ್ಯಾವ್ ಹುಲ್ಲು ಲೆಗ್ಯಾವ್. ಸಜ್ಜಿ ರೊಟ್ಟಿ ಚೌಳಿಕಾಯಿ, ಸಜ್ಜಿ ರೊಟ್ಟಿ ಚೌಳಿಕಾಯಿ, ಸಜ್ಜಿ ರೊಟ್ಟಿ ಚೌಳಿಕಾಯಿ.
ನೋಡ್ರಿ, ಪೂಜೆ ಅದು ಎಲ್ಲ ಮುಗಿಸ್ಕೊಂಬಂದ್ವಿ. ಈಗ ನೋಡ್ರಿ, ಸಮಯ ಮಧ್ಯಾಹ್ನದ ಸಮಯದ ಭೋಜನ ಮಾಡುವ ಟೈಮ್. ಅದೇ ರೀತಿ ಅಜ್ಜಿಯವ್ರು ಬಂದಿದ್ದರು, ನಮ್ಮ ಅತ್ತೆಯವರು, ನಮ್ಮ ಮನೆಯವರು ಎಲ್ಲರೂ ಸೇರಿ ಫೋಟೋ ವಿಡಿಯೋ ಸೆಲ್ಫಿ ಹಾಕೊಂಡ್ವಿ ನೋಡ್ರಿ. ಬಹಳ ಖುಷಿ ಅನ್ನಿಸ್ತು.
ನಿನ್ನ ಮೊಮ್ಮಗಳು ಬಂದಿಂದ.
ನಾಲ್ಕು.
ಮ್ಯಾನೇಜರ್ ಸರ್ ಬೇರೆದವ್ರು ಕಾಣತ್ತಾರ್ರಿ ಅಂತಂದೇರಿ ನಾನು.
ನೋಡ್ರಿ, ಬ್ಯಾಂಕಿನ ಸರು, ಮ್ಯಾನೇಜರು ಎಲ್ಲರೂ ಬಂದಿದ್ರು, ಊಟ ಅದು ಮಾಡಿದರು. ಅವ್ರ ಜೊತೆ ನಾವು ಸೇರಿ ಫೋಟೋ ಅದು ತೆಗೆಸ್ಕೊಂಡೆವು ನೋಡ್ರಿ.
ರೊಟ್ಟಿ ಇಡು.
ಅಪ್ಪ, ನಂಗೆ ಕೊಡೋಣ ಹಿಡಿತೀನಿ. ಎದ್ರ ಮ್ಯಾಗ ಇಡೋದು ನೀವು?
ಹಿಂಗೆ ಇಟ್ಬಿಡು.
ಅಲ್ಲೊಂದಿದ್ದು, ಇದೊಂದು.
ಗಂಡನ ಇವು ಅಡ್ಡು ಮೊಮ್ಮಕ್ಕಳ. ಎಳಮತೆಗೆ ಶೇಂಗಾ ರೊಟ್ಟಿ ತಿಂತಿಲ್ಲ.
ಏನ್ ತರಲಿ?
ರೊಟ್ಟಿ.
ನೋಡ್ರಿ, ಬ್ಯಾಂಕಿನ ಸರ್ ಬಂದಿದ್ದರು, ಅಲ್ಲಿಂದ ಮ್ಯಾನೇಜರ್ ಬಂದಿದ್ದರು, ಅಲ್ಲಿಂದ ನಮ್ಮ ಮನೆಯವ್ರ ಫ್ರೆಂಡ್ಸ್ ಬಂದಿದ್ದರು, ಅಲ್ಲಿಂದ ನಮ್ಗೆ ಬೇಕಾದವ್ರು ಎಲ್ಲರೂ ಬಂದಿದ್ದರು. ವರ್ಷಕ್ಕೊಮ್ಮೆ ಭೂಮಿ ತಾಯಿಯ ಪೂಜೆ ಮಾಡಿ ಚರಗ ಚೆಲ್ಲಿ ಎಲ್ಲರೂ ಸೇರಿ ಒಟ್ಟಿಗೆ ಸೇರಿ ಊಟ ಮಾಡಿದ್ವಿ. ಭಾಳ ಖುಷಿ ಆಯಿತು ಈ ವರ್ಷ. ಹಾಗೆ ಒಂದು ವಿಷಾದನೀಯ ವಿಷಯ ಹೇಳ್ತೀನಿ ನಾನು. ಯಾಕಂತಂತಂದರೆ ಈ ವರ್ಷ ನಮ್ಮ ಅತ್ತೆಯವ್ರನ್ನ ಮಿಸ್ ಮಾಡ್ಕೋತೀವಿ. ನಮ್ಮ ಜೊತೆ ನಿಂತು ಅತ್ತೆಯವರು ಫೋಟೋ ತೆಗೆಸ್ಕೊಂಡ್ರು, ವಿಡಿಯೋ ಮಾಡಿಕೊಂಡ್ರು, ಎಲ್ಲ ಮಾಡಿದ್ರು, ಖುಷಿ ಖುಷಿಯಾಗಿದ್ದರು. ಸಂಜೆ ಹೊತ್ತು 7:30 ಸುಮಾರು ಅವರಿಗೆ ಹಾರ್ಟ್ ಅಟ್ಯಾಕ್ ಆಗಿ ಒಮ್ಮೆ ನಮ್ಮನ್ನು ಬಿಟ್ಟು ಅಗಲಿದ್ದಾರೆ. ಆ ದೇವರು ಅವರಿಗೆ ಅವರ ಆತ್ಮಕ್ಕೆ ಚಿರಶಾಂತಿ ಕೊಡಲಿ, ಅವರ ಆಶೀರ್ವಾದ ನಮ್ಮ ಮೇಲೆ ಯಾವತ್ತೂ ಇರಲಿ ಅಂಥೇಳಿ ನಾ ಆ ದೇವರಲ್ಲಿ ಬೇಡ್ಕೋತೀನಿ. ಅದೇ ರೀತಿ ನೋಡಿರಿ, ಯಾಕಂದ್ರೆ ಭಾಳ ಅಂದ್ರೆ ಭಾಳ ಮಿಸ್ ಮಾಡ್ಕೋತೀವಿ. ಯಾಕಂದ್ರೆ ಚಂತಕ ನಮ್ಮ ಜೊತೆ ಚೆನ್ನಾಗೇ ಇದ್ದರು ಅವರು. ಒಮ್ಮೊಮ್ಮಲ್ಗೆ ಅವರಿಗೆ BP low ಆಗಿ ಹಾರ್ಟ್ ಅಟ್ಯಾಕ್ ಆಗಿ ನಮ್ಮಿಂದ ದೂರ ಆದ್ರು ಅಂತ ಹೇಳಕ್ಕೆ ನನಗೆ ಭಾಳ ಅಂದ್ರೆ ಭಾಳ ಕಷ್ಟ ಅನ್ನಿಸ್ಲಿಕ್ಕತ್ತದ. ಅದೇ ರೀತಿ ದುಃಖನೂ ಅನ್ನಿಸ್ಲಿಕ್ಕತ್ತದ. I miss you ಅತ್ತಿಯರಿ. ಭಾಳ ಅಂದ್ರೆ ಭಾಳ ಮಿಸ್ ಮಾಡ್ಕೊಳಿಕತ್ತೀವಿ. ಇದು ನಿಮ್ಮ ಜೊತೆ ನಮ್ಮದು ಕೊನೆ ಚರಗ, ಕೊನೆ ಚರಗನೇ ಅನ್ಬೋದು ನಾವು. ಕೊನೆ ಚರಗನೇ ಚೆಲ್ಲಿದ್ವಿ ನೋಡ್ರಿ ನಮ್ಮ ಅತ್ತೆಯವ್ರ ಜೊತೆ. ಇದೇ ನೋಡ್ರಿ ನಮ್ಗೆ ಭಾಳ ಒಂದು ಫೀಲಿಂಗ್ ಆಗಿದ್ದು. ಅದಕ್ಕೆ ನಾನು ವಿಡಿಯೋ ಮಾಡಿ ಹಾಕೋದು ಲೇಟ್ ಆಯಿತು. ಒಂದು ತಿಂಗಳ ನಂತರ ಈ ವಿಡಿಯೋನ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡೀನಿ. ಓಕೆ, ಮತ್ತೆ ಒಂದು ನೆಕ್ಸ್ಟ್ ವಿಡಿಯೋದಾಗ ಸಿಗೋಣ. Take care, bye.